ಆಶಾ ಕಾರ್ಯಕರ್ತೆಯಿಂದ ಬರೋಬ್ಬರಿ ಒಂದು ಕೋಟಿ ರೂಪಾಯಿ ವಂಚನೆ, ಮನೆ ಬಿಟ್ಟು ಪರಾರಿ. ಮಹಿಳಾ ಸ್ವಸಹಾಯ ಸಂಘದ ಸದಸ್ಯರ ಒಂದು ಕೋಟಿ ರೂಪಾಯಿ ಹಣ ಪಡೆದುಕೊಂಡು ವಂಚನೆ ಮಾಡಿ ಆಶಾ ಕಾರ್ಯಕರ್ತೆಯೊಬ್ಬಳು ಪರಾರಿಯಾದ ಘಟನೆಯೊಂದು ಹುಣಸೂರು ತಾಲೂಕಿನ ಹನಗೋಡು ಹೋಬಳಿಯ ಹೆಗ್ಗಂದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೀರನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ಬೀರನಹಳ್ಳಿ ಗ್ರಾಮದ ಪುಟ್ಟಮ್ಮ ಎಂಬುವರು ಮಹಿಳೆಯೇ ವಂಚನೆ ಮಾಡಿ ಆಶಾ ಕಾರ್ಯಕರ್ತೆಯಾಗಿದ್ದಾಳೆ. ಸ್ವಸಹಾಯ ಸಂಘದ ಮಹಿಳಾ ಸದಸ್ಯರಿಂದ ಸುಮಾರು ಒಂದು ಕೋಟಿಗೂ ಹೆಚ್ಚು ಹಣವನ್ನು ಜಮೆ ಮಾಡಿಕೊಂಡು ಈಗ ಏಕಾಏಕಿ ಮನೆ ಬಿಟ್ಟು ಪುಟ್ಟಮ್ಮ ಎಸ್ಕೇಪ್ ಆಗಿದ್ದಾಳೆ ಎಂದು ಸಂಘದ ಮಹಿಳಾ ಸದಸ್ಯೆಯರು ತಿಳಿಸಿದ್ದಾರೆ.
ಸರ್, ನಾನು ಅಂಥವು ಒಂದೂವರೆ ಲಕ್ಷ ತಗಸ್ಕೊಂಡು ಹೋಗ್ಬಿಟ್ಟವ್ರೆ. ಏನು ಮಾಡೋದು ಅಂತಲೇ ನಮಗೆ ಗೊತ್ತಾಯ್ತಿಲ್ಲ. ಮನೇಲೆಲ್ಲ ಗಂಡಸ್ರು ಒಸಿ ಬೈತಾ ಇಲ್ಲ, ಒಸಿ ಆಡ್ತಾ ಇಲ್ಲ. ಮತ್ತು ನಮ್ಮ ಮಕ್ಳುಗಳು ಈಗ ಕೆಲ್ಸಕ್ಕೆ ಹೋಗು, ಈಗ ಯಾರು ಕೇಳಿ ಕೇಳಿ ತಗೊಂಡೆ ಅಂತ ಕೇಳ್ತಾ ಕೂತಾರೆ ಮಕ್ಕಳು. ಈಗ ನಾವು ಎಲ್ಲಿ ಹೋಗಿ ಇದು ಮಾಡೋದು ಸರ್? ಪಂಚಾಯತಿಗೆ ನಾನು ಉಪಾಧ್ಯಕ್ಷರಾಗಿ ಆದರೂ ಈಗ ಎಲ್ಲಿ ಹೋಗಿ ಕೆಲಸ ಮಾಡಿದ್ರೆ ನಮ್ಗೆ ಮರುವಾದಿ ಸಿಕ್ಕದ ಸರ್? ಈಗ ಮಾ ಈ ಥರ ಮಾಡಿಬಿಟ್ಟು ಹೊರ್ಟೋಗ್ಬಿಟ್ಟಲ್ಲ, ನಮಗೆ ಎಷ್ಟು ಕಷ್ಟ ಇದ್ದದು ಸರ್ ನಮಗೆ ಕಟ್ಟೋಕ್ಕೆ.
ಎಷ್ಟು ದಿನ ಆಯ್ತು ಅವರು ಊರು ಬಿಟ್ಟೋಗಿ?
ಮೂರು ನಾಲ್ಕು ದಿನ ಆಯಿತು ಸರ್. ಶುಕ್ರವಾರ ಹೋಗಿತ್ತು.
ಏನು ಹೆಸರು ನಿಮ್ಮದು?
ಮಕ್ಕಳೆಲ್ಲ ಒಟ್ಟಾಡ್ತಾ ಕೂತಾರೆ, ಕಡ್ದೋಗು ಮನೆಯಿಂದ.
ಎಷ್ಟು ಎಷ್ಟು ಕೊಟ್ಟಿದ್ದೀರಾ ಅಮೌಂಟು?
ಅಮೌಂಟು ಮೂರು ಲಕ್ಷ.
ತಾಯಿ ತಂದೆಗೆ ಗೊತ್ತಿಲ್ಲದ ರೀತಿಯ ಅವ್ರ ತಾವು ಆಧಾರ್ ಕಾರ್ಡ್ ಅವೆಲ್ಲ ಇಸ್ಕೊಂಡೋಗಿ ಪಾನ್ ಕಾರ್ಡ್ ಎಲ್ಲನೂ ಅದು ಎರಡು ಲಕ್ಷ ಲೋನ್ ತೆಗೆಸ್ಕೊಂಡು ಮೂರಳಿಂದವ ನಮಗೆ ಏನು ಗೊತ್ತಿಲ್ಲ ಸರ್ ಅದು ಕೊಟ್ಟಿರೋದು.
ಹಾಂ.
ಅವರು ಆಶಾ ಕಾರ್ಯಕರ್ತೆಯಾಗಿದ್ರು. ನಾವು ಐದು ವರ್ಷದಿಂದ ನಂಬಿಕೆ ವಸ್ತರಾಗಿದ್ರು. ಲೋನ್ ತಗೋತಿದ್ರು, ಕೊಡ್ತಿದ್ರು. ಆ ನಂಬಿಕೆ ಮೇಲೆ ನಾವು ಲೋನ್ ತಗೊಟ್ಟು ತಗೊಟ್ಮೇಲೆ ಅವರು ಇದ್ದಕ್ಕಿದ್ದಂಗೆ ರಾತ್ರಿ ರಾತ್ರಿ ಹೊತ್ತು ಅವರು ಮನೆ ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ ಸರ್. ನಮ್ಗೆ ತುಂಬ ಮೋಸ ಆಗಿದೆ.
ನಾವು ಬಿಸಿ ಊಟ ಅಡುಗೆ ಮಾಡಕ್ಕೆ ಹೋಗೋರು ಸರ್ ಅಂತ ಅವರು ಪುಟ್ಟಮ್ಮನಿಗೆ ಚೀಟಿ ತಗೊಳ್ಳೋರು. ನನಗೂ ಆಪ್ರೇಷನ್ ಆಗಿತ್ತು ಸರ್. ಆಪ್ರೇಷನ್ ಆದ್ರೂ ಸಿಕ್ಕಿಲ್ಲ ಅಂತ ಒಂದು ತಿಂಗಳಾಗಿದ್ರು ಕರ್ಕೊಂಡೋಗಿ ಕರ್ಕೊಂಡೋಗಿ ಚೀಟಿ ತೆಗೆಸ್ಕೊಂಡ್ರು ಸರ್. ಚೀಟಿ ತಗೋತಿದ್ದೋ ಸರ್ ನಾವು. ಚೀಟಿ ತಗೊಂತಿದ್ದಾಗ ಚೀಟಿ ಬಂದಿರೋದು ನಾವು ತಗೊಳಕಿಲ್ಲ ಅಂತಿದ್ದೋ. ಅವ್ರಂತಿದ್ರು ಅನಂತ್ ಸರ್ ಅಂತ, ಭರತ್ ಸರ್ ಅಂತ, ಅವ್ರು ಕಟ್ಕೋತಾರೆ ತಕೊಡ್ರಮ್ಮ ತಕೊಡ್ರಮ್ಮ ಅಂತ ಅಂದ್ರು. ಅವ್ರು ಬರೋ ಗಂಟ ನಾವು ಚೀಟಿ ಕಟ್ಕೊಳಕಿಲ್ಲ.
ನಮ್ಮ ಮನೆ ಇವಮ್ಮ ದುಡ್ಡು ತಗೊಳ್ಳೋರಲ್ಲ, ನಾವೇನ್ ಮಾಡ್ತೀವಿ, ಇವಮ್ಮ ಕಟ್ಕೋತಾರಲ್ಲ, ನಾವು ನಮ್ಮ ಮನೇಲಿ ಇರೋವು.
ಹಾಂ ಹಾಂ.
ಹೋದ ತಿಂಗಳಲ್ಲಿ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ತೆಗಿಸ್ಕೊಡ್ಲಲ್ಲ. ಆವಾಗಲೇ ನಾನು ಕಳ್ಸಿಲ್ಲ ನಮ್ಮ ಹೆಂಗಸ್ರ ದನ ಮೇಯಿಸ್ಬೇಕು ಅಂತಂತ ಹೇಳಿದ್ರೆ, ಅಮ್ಮ ಅಕ್ಕ ಅಲ್ಲಿ ಕಟ್ಟಾಕ್ಬಿಟ್ಟು ಬನ್ನಿ ಅಣ್ಣ, ನೀ ಮೇಯ್ಸಿ ಅಣ್ಣ ದನವ, ನಾನು ಆಟ ಮಾಡ್ಕೊ ಕರ್ಕೊಯ್ತೀನಿ ನಿಮ್ಮ ಹೆಂಗಸ್ರ ಅಂತಂತಂದ್ಲು.
ದಿನದಿಂದ ನಾವು ಅವಳು ಓದ್ತೀನಿ ಅಂತ ನಾವು ಊಟ ಮಾಡಿಲ್ಲ, ಕಣ್ಣಿಗೆ ನಿದ್ದೆ ಮಾಡಿಲ್ಲ ಸರ್. ಸಾಲ ಅದ್ರ ಅಲ್ದನೆ ಬೇರೆ ಹತ್ರ ನಾನು ಕೆಲಸ ಮಾಡ್ತೀನಿ ಸರ್. ಅಲ್ಲೂ ಇಪ್ಪತ್ತು ಸಾವಿರ ದುಡ್ಡು ಇಸ್ಕೊಂಬಂದ್ಲು. ಅಲ್ಲೇ ಮೂರು ತಿಂಗಳಾಯ್ತು ಸರ್. ಇಸ್ಕೊ ಹೋಗಿ ಅವಳು ಈಗ ಕೊಡ್ತೀನಿ ನಾಳೆ ಕೊಡ್ತೀನಿ ಈಗ ಕೊಡ್ತೀನಿ ಅಂತಾಳೆ, ಅದನ್ನು ಕೊಡ್ತಾ ಇಲ್ಲ.
ನಿಮ್ಮ ಜವಾಬ್ದಾರಿಯಿಂದ ಇಸ್ಕೊಂಬಂದ್ರಾ?
ಹ್ಞೂ ಸರ್, ನಾನು ಕೆಲಸ ಮಾಡ್ತಿದ್ದೆ, ನಾನು ನನ್ನ ತವೇ ನಾನು ಸೇರ್ಸ್ಕೊಂಡು ಇಸ್ಕೊ ಬಂದಾಳೆ ಸರ್.
ಬರ್ಬೇಡ ನೀನ್ ಕರಿಬೇಡ ನಾನು ಸೊಸೆ ಅಂದ್ರು. ಕಣ್ಣ ಕಣ್ಣ ಕರ್ಕೊಂಡ್ ಕರ್ಕೊಂಡೋಗಿ ಚೀಟಿ ಐದಾರು ಚೀಟಿ ತೆಗ್ದವಳು.
ಚೀಟಿ ತಗೊಬಿಟ್ಟು
ಅವ್ರಿಗೆ ಏನಕ್ಕೆ ನಾವು ಸಂಘ ತಗೊಟ್ಟ ಸರ್, ನಾನು ಸಂಘ ತಗೊಳ್ಳೋದು ಅಲ್ದಿತ್ತು ಅಟ್ಲೀಸ್ಟ್ ಅವ್ರಿಗೆ ಹೆಲ್ಪ್ ಮಾಡಿದ್ದೀನಿ. ಇನ್ನೊಬ್ರ ಹತ್ರ ದುಡ್ಡು ಇಸ್ಕೊಂಬಂದು ಕೊಟ್ಟಿದ್ದೀನಿ. ಈಗ ಅವ್ರಿಗೆ ಅವ್ರಿಗೆ ನಾನು ಮೂರು ಸಂಘ ತಗೊಟ್ಟೆ. ಅದು ನಮ್ಮ ಮನೆಯವ್ರಿಗೆ ಗೊತ್ತಿದ್ದ ದುಡ್ಡು ಕೊಟ್ಟಿರೋದು, ನಾನು ಗೊತ್ತಿದ್ದು ತಗೊಟ್ಟಿರೋದು ದುಡ್ಡ ನಾವಿಬ್ರು ಸೇರಿ ತಗೊಟ್ಟಿರೋದು. ಅವ್ರೇನಂತವ್ರೆ, ನಿನ್ ಮನೇಲಿ ಇರ್ಬೇಡ, ಇಲ್ಲ ನಿನ್ ಕೆಲ್ಸಕ್ಕೆ ಹೋಗಿ ಕೂಲಿ ಕೊಡು, ನಮ್ಮ ಮನೆ ಹತ್ರ ಒಬ್ರು ಬಂದು ನಿಂತ್ಕೊಳ್ಳಂಗಿಲ್ಲ ಸಂಘದವ್ರು.
ನನ್ನ ಹೆಸರು ತುಳಸಿ ಅಂತ. ನನಗೆ ಚೀಟಿ ತಕೋ ನಂಬಿಕೆ ಉಳಿಸ್ಕೊಳ್ಳಿಲ್ಲ ಅವರು. ನಾಲ್ಕು ವರ್ಷದಿಂದ ತಗೊಂಡಿದ್ರು. ಈಗ ನನ್ನ ಗಂಡ ಹೊಡಿತಾ ಕೂತಾರೆ, ನನಗೆ ಅನ್ನ ಉಣ್ಸ್ಕೊಡ್ತಾರೆ, ತಿನ್ನಿಸ್ಕೊಡ್ತಾರೆ, ಔಷಧಿ ಬಾಟ್ಲಿ ಹಿಡ್ದು ತಕೊಡು ಅಂತ ಅಂದ್ರು. ಕುಡಿ ಕುಡಿ ಅಂತಾರೆ. ನಾನು ಎಲ್ಲೋಗ್ ಸಾಯನ? ನನ್ನ ಮಕ್ಳು ಕಟ್ಕೊಂಡು ಹೋಗಿ ನಾನು ಎಲ್ಲೋಗ್ ಸಾಯನ ಈಗ?
ಇನ್ನು ಬೀರನಹಳ್ಳಿ ಗ್ರಾಮದ ಮಹಿಳೆಯರು ಸ್ವಸಹಾಯ ಸಂಘವನ್ನ ಮಾಡಿಕೊಂಡು ಹಣಕಾಸಿನ ವಹಿವಾಟು ನಡೆಸುತ್ತಿದ್ದರು. ಒಂದು ಸ್ವಸಹಾಯ ಸಂಘದಲ್ಲಿ ಹತ್ತರಿಂದ ಹದಿನೈದು ಜನ ಮಹಿಳೆಯರಿದ್ದರು. ಅವರಲ್ಲಿ ಖಾಸಗಿ ಫೈನಾನ್ಸ್ಗಳು ಮೂಲಕ ಹಣ ಕೊಡಿಸಿ ಆ ಹಣವನ್ನು ಪುಟ್ಟಮ್ಮ ಅವರೇ ವಾಪಸ್ ಪಡೆದುಕೊಂಡು ಈಗ ಮನೆ ಬಿಟ್ಟು ಪರಾರಿಯಾಗಿದ್ದಾರೆ. ಇನ್ನು ಇಪ್ಪತ್ತೊಂದು ಫೈನಾನ್ಸ್ಗಳಲ್ಲಿ ಮಹಿಳೆಯರ ಮೂಲಕ ಸುಮಾರು ಒಂದು ಕೋಟಿಗೂ ಹೆಚ್ಚು ಹಣ ಪಡೆದುಕೊಂಡು ಈಗ ಮನೆ ಬಿಟ್ಟು ನಾಪತ್ತೆಯಾಗಿದ್ದು, ಮನೆಯಲ್ಲಿ ತಮ್ಮ ಗಂಡಂದಿರಿಗೆ ಗೊತ್ತಿಲ್ಲದೆ ಮಹಿಳೆಯರು ಹಣ ನೀಡಿ ಈಗ ಕಣ್ಣೀರು ಹಾಕುವಂತಾಗಿದೆ. ಇನ್ನು ವಂಚನೆ ಮಾಡಿರುವ ಪುಟ್ಟಮ್ಮ ಸದಸ್ಯರ ಫೋನ್ ಸಂಪರ್ಕಕ್ಕೂ ಸಿಗುತ್ತಿಲ್ವಂತೆ. ಪುಟ್ಟಮ್ಮರಿಂದ ಸುಮಾರು ಎಪ್ಪತ್ತು ಕುಟುಂಬಗಳು ಬೀದಿ ಬರೋ ಸ್ಥಿತಿ ನಿರ್ಮಾಣವಾಗಿದೆ ಎಂದು ಬೀರನಹಳ್ಳಿ ಗ್ರಾಮಸ್ಥರು ಪುಟ್ಟಮ್ಮ ಅವರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. Bureau report Paramesha, Kannada Janashree news, Hanagodu.
ಪ್ರತಿ ಜಿಲ್ಲೆಯ ಸುದ್ದಿಗಳನ್ನ ವೀಕ್ಷಿಸಲು ಇಂದೇ Kannada Janashree ನ್ಯೂಸ್ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ.